ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯ. ಶುಭಾಶಯ ಅನುಯೋಜಕರು Real star singers Venkatesh ಅವರ ಕಾರ್ಯನೇತೃತ್ವದಲ್ಲಿ ನಡೆಯಲಿದೆ.
ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ ಗೌರಿ ಗಣೇಶ ತಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮ ಸಾರ್ವಜನಿಕ ಸಂಪರ್ಕ ಕೇಂದ್ರ ಮತ್ತು ರಿಯಲ್ ಸ್ಟಾರ್ ಸಿಂಗರ್ಸ್ ಎರಡು ಗ್ರೂಪ್ ವತಿಯಿಂದ ತಮಗೆ ಶುಭಾಶಯಗಳು ಕೊಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ TM Sahadesh. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನಾವು real star singers YouTube ವತಿಯಿಂದ ಮತ್ತು ಸಾನ್ವಿ ಎಂಟರ್ಪ್ರೈಸಸ್ ಮತ್ತು ಅಭಿಮಾನ್ ಟ್ರೇಡರ್ಸ್ ವತಿಯಿಂದ ನಿಮ್ಮೆಲ್ಲರಿಗೂ, ಸಮಸ್ತ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನು ನಿಮ್ಮ ಮಂಜುನಾಥ್.
ಕರ್ನಾಟಕದ ಜನತೆಗೆ ಶ್ರೀನಿವಾಸ ವಿಶ್ವಕರ್ಮ ರಂಗಭೂಮಿ ಕಲಾವಿದ ಶಿಡ್ಲಘಟ್ಟ ಮಾಡುವ ಅನಂತ ಅನಂತ ವಂದನೆಗಳು.
ದಯವಿಟ್ಟು ಎಲ್ಲರೂ ವೇದಿಕೆಯಿಂದ ಕೆಳಗಡೆ ಬನ್ನಿ.
ಈಗ ಬರುತ್ತಿರುವ ಗೌರಿ ಮತ್ತು ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಒಂದು ಸುಮಧುರ ಗಾಯನ ಮಾಡ್ತಾ ಇದ್ದಾರೆ, ಅದನ್ನ ಕೇಳೋದಕ್ಕೆ ನಾವೆಲ್ಲ ಇನ್ವೈಟ್ ಮಾಡಬೇಕು. ಯಾಕಂದ್ರೆ ಸ್ಟೇಜ್ ಮೇಲಿದ್ದಾರೆ, ಅವರು ಸ್ಪೀಕರ್.
ದೇವರು ಎಲ್ಲರಿಗೂ ಆಯುಷು ಮತ್ತು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ.
ಹೌದು, ದಯವಿಟ್ಟು ಪ್ರತಿಯೊಬ್ಬರು.
ಸರ್ವ ಕಾರ್ಯಗಳಲ್ಲಿ ಈ ವಿಘ್ನೇಶ್ವರನು ಯಾವ ವಿಘ್ನವೂ ಬರದಂತೆ ಎಲ್ಲ ನಮ್ಮ ಪ್ರಜೆಗಳನ್ನು ಸದಾ ಸೌಖ್ಯ ಸುಖ ಸೌಖ್ಯಗಳಿಂದ ಇಟ್ಟು ಕಾಪಾಡಲಿ ಎಂದು ಆ ವಿನಾಯಕನಲ್ಲಿ ಪ್ರಾರ್ಥಿಸೋಣ. ಜೈ ಹಿಂದ್, ಜೈ Karnataka.
Hussain Sir, Hussain sir ಅವರು
Real star singer YouTube ವತಿಯಿಂದ ಹಲವಾರು ವಿಡಿಯೋಗಳನ್ನು ಎಲ್ಲರೂ ನೋಡುತ್ತಿರುವಿರಿ.
ಎಲ್ಲ ನನ್ನ ಪ್ರೀತಿಯ ಕರ್ನಾಟಕ ರಾಜ್ಯ ಸಂಗೀತ ಎಲ್ಲ ಎಲ್ಲ
ನೋಡಿದವರೆಲ್ಲ ಈ ಯೂಟ್ಯೂಬನ್ನು subscribe ಮಾಡಿ ಲೈಕ್ ಮಾಡುವುದರ ಮುಖಾಂತರ ನಮ್ಮ ಡಾಕ್ಟರ್ ವಿ ವೆಂಕಟೇಶ್ ನಟರು, ನಿರ್ದೇಶಕರು, ರಂಗಭೂಮಿ ಕಲಾವಿದರು, ಗಾಯಕರು, ಇವರಿಗೆ ನೀವು ಒಂದೊಂದು ಲೈಕ್ ಕೊಡುವುದರ ಮುಖಾಂತರ ಅವರನ್ನು ನಾವು ಪ್ರೋತ್ಸಾಹಿಸಿ ಅವರನ್ನು ಅತಿ ಎತ್ತರಕ್ಕೆ, ಉನ್ನತ ಮಟ್ಟಕ್ಕೆ ಬೆಳೆಸುವುದು ನಾವೆಲ್ಲರ ಅವರಿಗೆ ಲೈಕ್ ಕೊಡುವುದರ ಮುಖಾಂತರ ಅವರನ್ನು ಪ್ರೋತ್ಸಾಹಿಸಲಿ ಎಂದು ಈ ಮೂಲಕವಾಗಿ ಎಲ್ಲರಲ್ಲೂ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ರಿಯಲ್ ಸ್ಟಾರ್ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಅವರಿಗೆ ಲೈಕ್ ಕೊಡುವುದರ ಮುಖಾಂತರ ಅವರನ್ನು ಪ್ರೋತ್ಸಾಹಿಸಬೇಕೆಂದು ಈ ಒಂದು ಕಾರ್ಯಕ್ರಮದ ಮುಖಾಂತರ ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.
ಡಾಕ್ಟರ್ BR ಡಾಕ್ಟರ್ ಸರ್, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಮೇಡಮ್, ನೀವು ಬನ್ನಿ ವೇದಿಕೆ ಮೇಲೆ. ಬನ್ನಿ ಮೇಡಮ್, ಬನ್ನಿ. ಡಾಕ್ಟರ್ ಸರ್, ಬನ್ನಿ ವೇದಿಕೆ ಮೇಲೆ. ಮುಂದಿನ ಕಾರ್ಯಕ್ರಮ ನಮ್ಮ ಹುಸೇನ್ ಸರ್ದು ಹುಟ್ಟುಹಬ್ಬ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಆಚರಣೆ ಮಾಡೋಣ. ಅವರು ಸದಾ ಕಾಲ ಈ ಸಂಘಟನೆ ಜೊತೆಯಲ್ಲಿ ನಿಂತ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಮ್ಯ ಅಂತ. ಸಿಂಗರು, ಸೋಷಿಯಲ್ ವರ್ಕರು ಮತ್ತು ಇವೆಂಟ್ ಮೇಕರು. ಇಲ್ಲಿ ಬಂದು ಇಲ್ಲಿ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ರಿಯಲ್ ಸ್ಟಾರ್ ವೆಂಕಟೇಶ್ ಅವರು ತುಂಬ ಎಲ್ಲ ಏನೇ ಕಾರ್ಯಕ್ರಮ ಆದ್ರೂ ಎಲ್ಲರಿಗೂ ಸ್ಪಂದಿಸ್ತಾರ.
ಏಕ್ದಮ್ ಪ್ರೋಗ್ರಾಮ್ ಮೊದಲೇ ಹೇಳ್ಬಿಟ್ರೆ ಇನ್ನೂ ಹೈಲೈಟ್ ಆಗಿ ಮಾಡ್ತಾರೆ. ಏಕ್ದಮ್ ಮೊದಲೇ ಹೇಳ್ಬಿಟ್ರೆ ಏನ್
ಯಾರ್ದೇ ಏನೇ ಒಂದು ಕಾರ್ಯಕ್ರಮ ಆದ್ರೂ ಇಮಿಡಿಯೇಟಾಗಿ ಯೂಟ್ಯೂಬ್ ಹಾಕ್ತಾರ. ಅವ್ರಿಗೆ ಮೊದಲನೇದಾಗಿ ಸ್ವಾಗತ ಸರ್. ನಿಮ್ಮ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ, ಹಿಂಗೆ ನಡೀತಾ ಇರಲಿ, ನಿಮ್ಗೆ ಒಳ್ಳೇದಾಗಲಿ, ಆಲ್ the best. ಇವತ್ತು ಕಾರ್ಮಿಕ ಸಂಘಟನೆ ಕಾರ್ಯಕ್ರಮ ಮತ್ತು ID card ಮತ್ತು ಅವ್ರ ಪೋಸ್ಟಿಂಗ್ ಬಗ್ಗೆ ಇಲ್ಲಿಗೆ ಇನ್ವೈಟ್ ಮಾಡಿದ್ರು, ಅದಕ್ಕಾಗಿ ನಾವು ಬಂದಿದ್ವಿ. ಮುಂದಿನ ದಿವಸದಲ್ಲಿ ಕೆಲಸಗಳು ಯಾವ ರೀತಿ ಮಾಡಬೇಕು, ನಮ್ಮ ಜವಾಬ್ದಾರಿ ಏನಿರುತ್ತೆ ಅದನ್ನು ತಿಳಿಸಿದ್ರು. ಆದರೆ ಎಲ್ಲರೂ ನೋಡಿದ್ದಾರೆ, ಅರ್ಥನೂ ಮಾಡ್ಕೊಂಡಿದ್ದಾರೆ, ಪೋಸ್ಟ್ಗಳನ್ನು ಕೂಡ ಸ್ವೀಕರಿಸಿದೆ. ಮತ್ತೊಮ್ಮೆ ಮಗದೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಒಳ್ಳೇದಾಗಲಿ. ಆ ವಿಘ್ನೇಶ್ವರ, ವಿಘ್ನ ವಿನಾಶಕನ ಆಶೀರ್ವಾದ ಎಲ್ಲರಿಗೂ ಸದಾ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬೆಳೆಸಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ರಮೇಶ್ವರಿ ಮಾತಾಡ್ತಾ ಇರೋದು. ರಿಯಲ್ ಸ್ಟಾರ್ ಸ್ಮೃತಿ ಕಡೆಯಿಂದ ಸಮಸ್ತ ನಾಡಿನ ಜನತೆಗೆ ಗೌರಿ ಹಬ್ಬದ ಶುಭಾಶಯಗಳು. ಹಾಗೆ ಈ ರಿಯಲ್ ಸ್ಟಾರ್ ಸಿಂಗರ್ಸಲ್ಲಿ ಪ್ರತಿಯೊಬ್ಬರಿಗೂ ಹಾಡಲಿಕ್ಕೆ ಅವಕಾಶ ಇದೆ. ನಾನು ಇದರಲ್ಲಿ ಹಾಡಿ ಒಳ್ಳೆ ವ್ಯೂಸ್ ಎಲ್ಲ ಪಡೆದಿದ್ದೀನಿ. ಹಾಗೆ ಪ್ರತಿಯೊಬ್ಬರಿಗೂ ಗೌರಿ ಹಬ್ಬ ಗಣೇಶ ಶುಭಾಶಯಗಳೊಂದಿಗೆ ಗೌರಿ ಗಣೇಶ ಪ್ರತಿಯೊಬ್ಬರಿಗೂ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸದಾ ಎಲ್ಲರೂ ಖುಷಿಯಾಗಿರಿ. ನಿಮ್ಮ ಅಕ್ಕಪಕ್ಕದವ್ರನ್ನೂ ಖುಷಿಯಾಗಿರ್ತೀರಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you. ಹಾಗೆ ಇನ್ನೊಂದು ಕೊಡುಗೆ ಏನಂದರೆ, ರಿಯಲ್ ಸ್ಟಾರ್ ಸ್ಮೃತಿ ಕಡೆಯಿಂದ ಒಂದು ಅದ್ಭುತವಾದಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಏನಪ್ಪ ಅಂತಂದರೆ, ಹಾಡು, ಭಕ್ತಿಗೀತೆಗಳನ್ನು ಹಾಡಿ ಒಳ್ಳೆಯ ಬಹುಮಾನಗಳನ್ನ ಪಡ್ಕೋಬೋದು. ಇದರಲ್ಲಿ ಪ್ರಥಮ ಬಹುಮಾನ ಎಲ್ಲರೂ ಗೆಲ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ರಿಯಲ್ ಸ್ಟಾರ್ ಸ್ಮೃತಿ ಚಾನೆಲ್ನ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ನ ಬಟನ್ ಒತ್ತಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಬಿಂದಾಸಾಗಿರಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಲಾವತಿ ಅಂತ. ರಿಯಲ್ ಸ್ಟಾರ್ ಸಿಂಗರ್ ವತಿಯಿಂದ ನಾನು ಸಾಂಗ್ ಎಲ್ಲ ಆಡಿದ್ದೀನಿ. ಮತ್ತೆ ನಮ್ಮ ವೆಂಕಟೇಶ್ ಅವರು ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಎಲ್ಲರೂ ಸರ್ಪ್ರೈಸ್ ಆಗಿ ಮತ್ತೆ ಲೈಕ್ ಕೊಡಿ, ಮತ್ತೆ ವಿಡಿಯೋಸ್ ನೋಡಿ ತುಂಬ ತುಂಬ. ಈಗ ಗೌರಿ ಗಣೇಶ ಹಬ್ಬಕ್ಕೆ ಏನು ಮಾಡಿದ್ದಾರೆ ಅಂದ್ರೆ ಒಂದು ಆಫರ್ ಬಿಟ್ಟಿದ್ದಾರೆ. ನಾಲ್ಕು ಭಕ್ತಿಗೀತೆಗಳು 25,000 ಬಹುಮಾನ ಅಂತ ಬಿಟ್ಟಿದ್ದಾರೆ. 4 ವಾರ ನಾಲ್ಕು ಗೀತೆ, ನಾಲ್ಕು ಇದು ಇಟ್ಕೊಂಡಿದ್ದಾರೆ, ನಾಲ್ಕು ಗೀತೆ. ಯಾರು ಬಂದು ಸ್ಪರ್ಧೆಗೆ ಭಾಗವಹಿಸ್ತೀರೋ ಅವ್ರಿಗೆಲ್ಲ ಒಂದು ಒಳ್ಳೊಳ್ಳೆ ಬಹುಮಾನ ಇಟ್ಕೊಂಡಿದ್ದಾರೆ. ಬನ್ನಿ, ಎಲ್ಲರೂ ಭಾಗವಹಿಸಿ. ಇದರಲ್ಲಿ ಆಡೋಣ, ಕುಣಿಯೋಣ, ನಲಿಯೋಣ, ಹಬ್ಬ ಆಚರಿಸೋಣ. ಗೌರಿ ಹಬ್ಬ ಚೆನ್ನಾಗಿ ಇದು ಮಾಡೋಣ. ಮತ್ತೆ ಗಣೇಶನ ಗೌರಮ್ಮನ ಕರ್ಕೊಂಡ್ ಬರ್ತಾ ಇದ್ದೀವಿ. ಎಲ್ಲರೂ ಇದು ಮಾಡೋಣ. ರಿಯಲ್ ಸ್ಟಾರ್ ಸಿಂಗರ್ ವತಿಯಿಂದ ಎಲ್ಲರೂ ಸರ್ಪ್ರೈಸ್ ಆಗಲೇಬೇಕು, ಬೆಲ್ ಐಕನ್ ಒತ್ತಲೇಬೇಕು. ವಿಡಿಯೋಸ್ ನೋಡ್ತಾ ಇರಿ ಜಾಸ್ತಿ ಜಾಸ್ತಿ. ಮತ್ತೆ ಯಾರು ನಮ್ಮ ವಿಡಿಯೋಗೆ ಜಾಸ್ತಿ ಕಮೆಂಟು, ಜಾಸ್ತಿ ಜಾಸ್ತಿ ನೋಡಿ ನಮ್ಗೆ ಲೈಕ್ ಕೊಡ್ತೀರೋ ಅವ್ರಿಗೆ ನಾವು ಒಂದು ಬಹುಮಾನ ಅಂತ ಘೋಷಣೆ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಯಾರು ಹೆಚ್ಚೆಚ್ಚಿಗೆ ಕಮೆಂಟ್ ಮಾಡ್ತೀರೋ ಅವ್ರಿಗೆ ಬಹುಮಾನ 100% ಇರುತ್ತೆ ನೋಡಿಕೊಂಡು.